ಭೂಲೋಕದ ಪ್ರತ್ಯಕ್ಷ ದೇವ ಸೂರ್ಯನಾರಾಯಣ. ಈತನನ್ನ ಜಾತಿ ಮತ ಭೇದ ಇಲ್ಲದೆ ಪ್ರಪಂಚದ ಪ್ರತಿಯೊಬ್ಬರು ಆರಾಧಿಸುತ್ತಾರೆ. ಈ ಸೂರ್ಯ ನಮಗೆ ಬೆಳಕು ನೀಡೋದೇ ಅಲ್ಲದೆ ಬದುಕನ್ನ ನೀಡುತ್ತಾನೆ. ಹಾಗೆಯೇ ಈ ಜಗತ್ತಿನ ಅಂಧಕಾರವನ್ನ ಹೋಗಲಾಡಿಸುವವನು, ಜ್ಞಾನದ ಸಂಕೇತವಾಗಿದ್ದಾನೆ ಸೂರ್ಯ. ಭಾಸ್ಕರನಿಲ್ಲದಿದ್ದರೆ ಈ ಜಗತ್ತಿನ ಸಕಲ ಚಟುವಟಿಕೆಗಳು ನಿಂತು ಹೋಗುವುದೇ ಸರಿ. ಪ್ರತಿ ವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ ಈ ಭಾಸ್ಕರನು. ಅನಂತರ ಆತನ ಪಥವು ಉತ್ತರಾಭಿಮುಖವಾಗಿ ಚಲಿಸಲು ಆರಂಭವಾಗುತ್ತದೆ. ಈ ಸಮಯದಲ್ಲಿ ಬೆಳಕು ಹೆಚ್ಚಾಗಿರೋದ್ರಿಂದ ಆರು ತಿಂಗಳುಗಳ ಕಾಲ ಉತ್ತರಾಯಣ ನಂತರ ಅಂದರೆ ಜೂನ್ ಹದಿನೈದರ ನಂತರ ದಕ್ಷಿಣಾಯಣ ಆರಂಭವಾಗುತ್ತದೆ. ಹೀಗಾಗಿ ಇಂತಹ ಪವಿತ್ರ ದಿನಗಳಲ್ಲಿ ಕೆಲವು ಕೆಲಸಗಳನ್ನ ಮಾಡಲೇಬಾರದು ಎಂದು ಹೇಳಲಾಗುತ್ತೆ. ಸೂರ್ಯ ದೇವನ ಹಬ್ಬ ಆದ್ರಿಂದ ಖಂಡಿತ ನಮಗೆ ಇದು ಕೆಡಕನ್ನ ಮಾಡಬಹುದು. ಮೊದಲನೇದಾಗಿ ಈ ಹಬ್ಬದ ದಿನ ನಾವು ಮಾಂಸ, ಈರುಳ್ಳಿ, ಮೊಟ್ಟೆ ಇತ್ಯಾದಿ ತಿನ್ನಬಾರದು. ಈ ವರ್ಷ ಮಕರ ಸಂಕ್ರಾಂತಿಯು ಜನವರಿ ಹದಿನಾಲ್ಕರಂದು ಆರಂಭವಾಗಿ ಜನವರಿ ಹದಿನೈದರ ತನಕ ಇರುತ್ತದೆ ಎಂದು ಹಿಂದೂ ಪಂಚಾಂಗ ಹೇಳ್ತಾ ಇದೆ. ಪುಣ್ಯಕಾಲ ಮುಹೂರ್ತ ಬೆಳಿಗ್ಗೆ ಏಳು ಇಪ್ಪತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷ, ಅವಧಿ ಐದು ಗಂಟೆ ಹತ್ತೊಂಬತ್ತು ನಿಮಿಷಗಳು. ಸಂಕ್ರಾಂತಿಯ ಸಮಯ ಜನವರಿ ಹದಿನಾಲ್ಕು ರಾತ್ರಿ ಎಂಟು ಐದರಿಂದ. ಮಹಾಪುಣ್ಯಕಾಲ ಮುಹೂರ್ತ ಬೆಳಿಗ್ಗೆ ಏಳು ಇಪ್ಪತ್ತರಿಂದ ರಾತ್ರಿ ಒಂಬತ್ತು ಗಂಟೆ ಏಳು ನಿಮಿಷದವರೆಗೆ ಜನವರಿ ಹದಿನೈದನೇ ತಾರೀಕು, ಅವಧಿ ಒಂದು ಗಂಟೆ ನಲವತ್ತಾರು ನಿಮಿಷ. ಇಷ್ಟೇ ಅಲ್ಲದೆ ಈ ದಿನವೂ ನೀವು ಯಾವುದೇ ಕೆಟ್ಟ ಹವ್ಯಾಸಗಳು ಇಟ್ಕೊಂಡಿದ್ರೆ ಅವುಗಳನ್ನ ಕೂಡ ಆದಷ್ಟು ಬಿಟ್ಟು ಬಿಡಿ. ಮದ್ಯಪಾನ, ಧೂಮಪಾನ ಇವುಗಳನ್ನ ಬಿಟ್ರೆ ಒಳ್ಳೇದು. ಯಾಕಂದ್ರೆ ಪುರಾಣಗಳ ಪ್ರಕಾರ ಅತ್ಯಂತ ಶಕ್ತಿಯುತವಾದ ದಿನ ಇದಾಗಿದೆ. ಸೌರಮಂಡಲದಲ್ಲಿ ಹಲವಾರು ರೀತಿಯ ಬದಲಾವಣೆಗಳಾಗುವ ಕಾರಣ ಈ ದಿನ ನೀವು ಇಂತಹ ಹವ್ಯಾಸಗಳನ್ನೇನಾದ್ರೂ ರೂಢಿಯಲ್ಲಿಟ್ಕೊಂಡ್ರೆ ಆದಷ್ಟು ಬಿಡಲು ಪ್ರಯತ್ನ ಮಾಡಿ. ಈ ಪವಿತ್ರ ದಿನ ನಿಮ್ಮ ಮನೆಗೆ ಬರುವ ಅಸಹಾಯಕರನ್ನ, ಅತಿಥಿ ಅಭ್ಯಾಗತರನ್ನ, ಭಿಕ್ಷುಕರನ್ನ ಬರೆಗೈಯಿಂದ ಕಳುಹಿಸಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡಿ. ಮುಖ್ಯವಾಗಿ ಸಂಕ್ರಾಂತಿಯ ದಿನ ಸಾಧು ಸಂತರನ್ನ ಹಾಗೆ ಕಳಿಸಬೇಡಿ. ಈ ದಿನ ಮರಗಳನ್ನ ಕಡಿಯಬೇಡಿ. ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡುವುದು ಕೂಡ ಉತ್ತಮವಲ್ಲ. ಇನ್ನು ತಪ್ಪದೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಲು ಮರೆಯಬೇಡಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.